Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಿಂಡಿಗೆ ಎಲ್ಲರೂ ಕೂತಿರ್ತಾರೆ. ಆಗ ಅಜಿತ್ ಹೇಳ್ತಾನೆ, ಅಮ್ಮ ನನಗೆ ಬೇಗ ತಿಂಡಿ ಬಡಿಸು ಅಂತ ಹೇಳಿದಾಗ, ಏ ನಿನ್ನ ಫೇವ್ರೇಟ್ ತಿಂಡಿ ಮಾಡಿದ್ರು ಕಣೋ ಭೂಮಿ, ನಿಂಗೆ ಇಷ್ಟ ಅಲ್ವಾ ತಿನ್ನು ಅಂತ ಹೇಳಿದಾಗ, ನಂಗೆ ಬೇಡ ಕಣಮ್ಮ ಅಂತ ಹೇಳಿದ ತಕ್ಷಣ, ಇದೇನೋ ಹಿಂಗೆ ಹೇಳ್ತಾ ಇದೆಯಾ, ಏ ಸುಮ್ಮನೆ ತಿನ್ನು ಅಂತ ಹೇಳಿ ಸಂಗೀತ ಅವರು ಹೇಳಿದ್ದಕ್ಕೆ, ಭೂಮಿ ಇದೇನು ಸಾಹೇಬ್ರೆ ಈ ರೀತಿ ಹೇಳ್ತಾ ಇದ್ದೀರಲ್ಲ ನೀವು ಅಂತ ಹೇಳಿದಾಗ ಅವನೇನು ಮಾತಾಡಲ್ಲ. ಹಾಗೆ ನನಗೆ ಬೇಡ ಅಂದರೆ ಬೇಡ ಅಮ್ಮ, ಇಲ್ಲ ನಂಗೆ ಆರೆಂಜ್ ಆದರೂ ಕೊಡು, ನಾನು ತಿಂದ್ಬಿಟ್ಟು ಹೊರ್ಟೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಸಂಗೀತ ಅವರಿಗೆ ಬೈತಾರೆ ಸ್ವಲ್ಪ. ಆಮೇಲೆ ಸರಿ ಬಿಡು ನಾನು ಹಾಗೆ ಹೊರಟೋಗ್ತೀನಿ ಅಂತ ಹೇಳಿದಾಗ, ಇರ್ರಿ ಸಾಹೇಬ್ರೆ ನಾನು ಟೀ ಮಾಡ್ತರ್ತೀನಿ ಅಂತ ಹೇಳಿ ಭೂಮಿ ಹೇಳಿದಾಗ, ನನಗೇನು ಬೇಡ ನಾನು ಹಾಗೆ ಹೋಗ್ತೀನಿ ಅಂದ ತಕ್ಷಣ, ಇಲ್ಲ ಇರ್ರಿ ನೀವು ನನ್ನನ್ನು ಬಿಟ್ಟು ಹೋಗಬೇಡಿ, ನಾನು ನಿಮ್ಮ ಜೊತೆ ಬರಬೇಕು ಅಂತ ಹೇಳಿ ಹೇಳ್ತಾಳೆ. ಆದರೂ ಈ ಕಡೆ ಅಜಿತು ಅವಳು ಹೇಳಿದ್ದನ್ನು ಕೇಳ್ದಿರ ಹೊರಡ್ತಾನೆ. ಆದರೆ ಇಲ್ಲಿ ಭೂಮಿಗೆ ಅವನ ಬಗ್ಗೆ ಅವನ ನಡೆ ಬಗ್ಗೆ ಅನುಮಾನ ಶುರುವಾಗತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.